ಜನತಾದಳ ಪಕ್ಷವನ್ನು ಕಟ್ಟುವಲ್ಲಿ ಸನ್ಮಾನ್ಯ ದೇವೇಗೌಡರ ಶ್ರಮ ಅಪಾರ. ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷವೊಂದು ಇಪ್ಪತ್ತೈದು ವರ್ಷಗಳ ಜೀವಂತವಾಗಿರಿಸುವಲ್ಲಿ ಶ್ರೀಯುತರ ಶ್ರಮ, ಹೋರಾಟ, ಬದ್ಧತೆ ಸ್ಮರಣೀಯವಾದದ್ದು ಮತ್ತು ನಮ್ಮೆಲ್ಲರ ಪ್ರೇರಣೆಯ. ಜೆಡಿಎಸ್ ಪಕ್ಷದ ರಾಜ್ಯ ಕಚೇರಿ ಜೆಪಿ ಭವನದಲ್ಲಿ ಜರುಗಿದ ಜೆಡಿಎಸ್ ನ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ.
ಜೆ ಡಿ ಎಸ್ ಪಕ್ಷಕ್ಕೆ ಇಪ್ಪತ್ತೈದು ವರ್ಷ ತುಂಬಿದೆ. ಇವತ್ತಿನ ದಿವಸ ಸಮಾವೇಶನ ಮಾಡ್ತಾ ಇದ್ದೇವೆ. ಅಸ್ತಿತ್ವನ ಉಳಿಸ್ಕೊಳ್ಳೋದಕ್ಕೆ ಅಂತ ಸಮಾವೇಶ ಅಲ್ಲ, ನಮ್ಮ ಅಸ್ತಿತ್ವ ಎಷ್ಟು ಪ್ರಬಲವಾಗಿದೆ ರಾಜ್ಯದಲ್ಲಿ ಅಂತ ಅಂದರೆ, ಇವತ್ತು ಯಾವುದೇ ಒಂದು ಪಕ್ಷ ರೈತರ ಪರವಾಗಿದೆ, ಮಧ್ಯಮ ವರ್ಗದವರ ಪರವಾಗಿದೆ, ಕಾರ್ಮಿಕರ ಪರವಾಗಿದೆ ಅಂತ ಯಾವ್ದಾರ ಒಂದು ಪಕ್ಷ ಅಂತಿದ್ರೆ ಅದು ಜೆ ಡಿ ಎಸ್ ಪಕ್ಷನೇ. ಈ ಕನ್ನಡಿ ಕುಮಾರಣ್ಣರವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು, ಇವಾಗ ಕೇಂದ್ರ ಸಚಿವರಾಗಿದ್ದಾರೆ. ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ, ಕುಮಾರಣ್ಣ ಎರಡು ಬಾರಿ ಎರಡು ಅವಧಿಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ಮಾಡಿದಂಥ ಜನಪರ ಕಾರ್ಯಕ್ರಮಗಳು ಎಷ್ಟು ಜನಪ್ರಿಯವಾಗಿದ್ದು ಅಂತ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಜನಸಾಮಾನ್ಯರು ಯಾವತ್ತು ಯಾರಾದರೂ ಒಬ್ಬರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ಬೋದು ಅಂತ ಅವಕಾಶ ಇದ್ದಿದ್ರೆ ಅದಕ್ಕೂ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಮಾತ್ರ. ಮುಂದಿನ ದಿನಗಳಲ್ಲಿ ನಮಗಿವತ್ತು ನಾವು ಬೇರೆ ಪಕ್ಷದ ಜೊತೆ ಬಿ ಜೆ ಪಿ ಪಕ್ಷದ ಜೊತೆ ಮೈತ್ರಿ ಇದ್ದರೂ ಸಹ ನಾವು ನಮ್ಮ ನಮ್ಮದೇ ಆದ ಕ್ಷೇತ್ರಗಳಲ್ಲಿ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ನಾವು ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ರಜತೋತ್ಸವ ಮೂಲಕ ಏನಿದು ಮೆಂಬರ್ಶಿಪ್ ಡ್ರೈವ್ ಅಂತ ಕೂಡ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕ್ಷೇತ್ರ ನಾವು ಪ್ರಬಲವಾಗಿ ಬೆಳೆದು ಯಾವುದೇ ಮೈತ್ರಿ ಇದ್ರೂ ಸಹ, ಎಂಥ ಮೈತ್ರಿ ಇದ್ರೂ ಸಹ ನಾವು ಪ್ರಬಲವಾಗಿರತಕ್ಕಂಥ ಕ್ಷೇತ್ರಗಳಲ್ಲಿ ನಮ್ಮ ಮೈತ್ರಿ ಪಕ್ಷ ಅವರು ನಮಗೆ ಪ್ರತಿಯೊಂದು ಕ್ಷೇತ್ರವನ್ನು ಬಿಟ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಕಾರ್ಯಕರ್ತರು ಇವತ್ತು ಹುಮ್ಮಸ್ಸಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ನಾಯಕರುಗಳ ಸಹ ಸಹಕಾರನೂ ಇದೆ. ಮುಂದಿನ ದಿನಗಳಲ್ಲಿ ಮುಂದಿನ ಅವಧಿಗೆ ಕುಮಾರಣ್ಣನವರು ಮತ್ತೆ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಭವಿಷ್ಯದ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಒಳ್ಳೆ ಭವಿಷ್ಯ ಇದೆ. ಇವತ್ತು ಅವರು ಜನಗಳ ಜೊತೆ ಬೆರೆಯೋದ್ ರೀತಿ ನೋಡ್ತು ಅಂದರೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ನಾಯಕರಾಗಿ ಹೊರಹೊಮ್ಮೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳೋದು.